ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಈ ಪಕ್ಷಿ ಬಗ್ಗೆ ಕೆಲವೊಂದಿಷ್ಟು ವಿಷಯ ಹೇಳಿದ್ದೀನಿ. ಯಾವ್ದು ಪಕ್ಷಿ ಅಂದ್ರೆ ಗ್ರೀನ್ ಬೀಟರ್ ಅಥವಾ ಹಸಿರು ನೊಣ ಹಿಡುಕ, ಜೇನು ಹಿಡುಕ ಅನ್ನೋ ಪಕ್ಷಿ ಬಗ್ಗೆ ಹೇಳಿದ್ದೀನಿ. ಆದ್ರೆ ಆ ಪಕ್ಷಿಯ ಒಂದು ವಿಶೇಷ ಗುಣವನ್ನ ಹೇಳಿದ್ದಿಲ್ಲ, ಅದು ಇವತ್ತು ನಾ ಹೇಳ್ಬೇಕಂತ ಬಯಸ್ತಾ ಇದ್ದೀನಿ. ಈ ಪಕ್ಷಿ ಗೂಡನ್ನ ಹೇಗೆ ಮಾಡ್ತದ ಅನ್ನೋದನ್ನ ಸ್ವಲ್ಪ ನೀವು ತಿಳ್ಕೊಬೇಕಾಗುತ್ತೆ. ಈ ಪಕ್ಷಿ ಗೂಡು ಹೇಗೆ ಮಾಡ್ತದಂದ್ರ, ಈ ಮಣ್ಣಿನ ದಿಮ್ಮೆಗಳು ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಮಣ್ಣಿನ ದಿಮ್ಮೆಗಳ ಆ ದಿಮ್ಮೆಗಳಲ್ಲಿ ಒಂದು 3 ಅಥವಾ 4 ಸೆಂಟಿಮೀಟರ್ ಸುತ್ತಳತೆ ಇರುವಂತ ಒಂದು 3ರಿಂದ 4 ಫೂಟ್ ಉದ್ದಿರುವಂತ ಒಂದು ಪೈಪನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಹೇಗೆ ಇರುತ್ತದೋ ಹಾಗೆ ಈ ಭೂಮಿಯೊಳಗ ಹಾಗೆ ಇದೊಂದು ಟನಲ್ ಅನ್ನ ಮಾಡ್ಕೊಂಡಿರ್ತದೆ. ಈ ಟನಲ್ ಅನ್ನ ಏನ್ ಮಾಡ್ಕೊಂಡಿರ್ತದಲ್ಲ, ಟನಲ್ ಒಂದು ತುದಿಯಾಗೆ ಎಂಟ್ರೆನ್ಸ್ ಇರ್ತದ, ಟನಲ್ ಇನ್ನೊಂದು ಎಂಡಿಗೆ ಏನಪ್ಪಾ ಅಂತಂದ್ರ ಇದು ಹೆಣ್ಣು ಪಕ್ಷಿ ಹೋಗಿ ತನ್ನ ಮರಿಗಳಿಗೆ ಮೊಟ್ಟೆಗಳನ್ನಿಟ್ಟು ಮತ್ತು ಪ್ರತಿನಿತ್ಯ ಮೊಟ್ಟೆಗಳು ಮರಿಗಳಾಗಿ ಹೊರಗೆ ಬಂದಾಗ ಅವಕ್ಕೆ ಮತ್ತೆ ಆಹಾರ ಸಂಸ್ಕರಣೆ ಮಾಡುವಂತ ಕೆಲಸವನ್ನ ಅದು ಆ ಹೆಣ್ಣು ಪಕ್ಷಿ ಮಾಡ್ತದೆ. ಒಂದು 2 ತಿಂಗಳದ ಸಮಯ ಅದನ್ನ ಪ್ರತಿನಿತ್ಯ ಈ ಟನಲ್ ಮೂಲಕ ಹೋಗಿ ಆ ಒಂದು ಮೊಟ್ಟೆಗಳನ್ನ ಕಾಪಾಡುವ ಮತ್ತು ಅವಕ್ಕೆ ಆಹಾರ ಬೇಕಾದಂತ ಆಹಾರವನ್ನ ಕೊಡುವಂತ ಈ ಕ್ರಿಯೆ ನಡೀತಾ ಇದೆ. ಅದರಲ್ಲಿ ಗಂಡು ಪಕ್ಷಿಯು ಸಹಿತ ಸಕ್ರಿಯವಾಗಿ ಪಾಲ್ಗೊಳ್ತದ. ಸೊ ಇದು ಏನು ಈ ಮಣ್ಣಿನ ಟನಲ್ ಏನ್ ಮಾಡಿರ್ತದಲ್ಲ, ಅಲ್ಲಿ ಒಂದಿಷ್ಟು ಇವರ ವೈರಿ ಪಡೆನೂ ಇರ್ತದ. ಅದು ಬೆಕ್ಕಿರ್ಬೋದು ಅಥವಾ ಹಾವಿರ್ಬೋದು, ಇಂಥ ಒಂದು ವೈರಿ ಪಡೆಗಳನ್ನು ಅದರ ಸುತ್ತಮುತ್ತ ಇರ್ತಾವ. ಸೊ ಅಕಸ್ಮಾತ್ ಈ ಹೆಣ್ಣು ಪಕ್ಷಿ ಒಳಗೆ ಹೋಯ್ತೆ ಅಂತ ತಿಳ್ಕೊಳ್ಳಿ, ಒಂದು ಬೆಕ್ಕು ಹೊರಗಡೆ ಇದೆ ಅಂತ ತಿಳ್ಕೊಳ್ರಿ. ಆ ಬೆಕ್ಕು ಏನ್ ಮಾಡ್ತದ ಗೊತ್ತಾ? ಈಗ ಹೋದ ಎಂಟ್ರೆನ್ಸ್ ತ್ರೂಣ ಹೆಣ್ಣು ಪಕ್ಷಿ ಬರ್ಬೇಕಲ್ಲ, ಮತ್ತೆ ಬರ್ಬೇಕಂದ್ರ ಬೆಕ್ಕು ಆ ಬಾಕಲ್ದಾಗ ಕಾಯ್ಕೊಂತ ಕುಂತ ಬಿಡ್ತದ. ಬಾಕಲ್ದಾಗ ಮರಿಗೆ ಅಡಿಕೊಂಡು ಬಂದ ಬರ್ತದ, ಎಲ್ಲಿ ಹೋಗ್ತದ ಅಂತ ಕಾಯ್ಕೊಂತ ಕುಂದಿರ್ತದ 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 ಕುಂದಿರ್ತದ. 1 ತಾಸು ಹೋತು, 2 ತಾಸು ಹೋತು, 3 ತಾಸು ಹೋತು, ಹೊಟ್ಟೆ ಹಸಿಲಿಕ್ಕತ್ತು, ಬರವಲ್ದು, ಬಂದ್ಕೊಳ್ಳಿ ತಿನ್ಬೇಕು. 4 ತಾಸು ಹೋತು, 5 ತಾಸು ಹೋತು, ನಿತ್ರಾಣ ಆಗ್ಲಿಕ್ಕತ್ತು ಬೆಕ್ಕು. ಇನ್ನು ಇದನ್ನ ಕಾಯ್ಕೊಂತ ಕುಂತ್ರ ನನಗೆ ಆಹಾರ ಸಿಗುದಿಲ್ಲ, ಮತ್ತೇನಾದ್ರೂ ಇಲಿನೋ ಕಪ್ಪೆ ಸಿಗ್ತಾವೋ ಅದನ್ನ ಹುಡುಕಿದ್ರ ಆತ ಅಂತೇಳಿ ಅಲ್ಲಿಂದ ಅದು ಏನಪ್ಪಾ ಅಂತಂದ್ರೆ ಸರದ್ ಹೋಗ್ತದ. ನಿಮ್ ಪ್ರಶ್ನೆ ಬರ್ತದ, 15-20 ನಿಮಿಷಕ್ಕೊಮ್ಮೆ ಅಡ್ಡಾಡುವಂತ ಹೆಣ್ಣು ಪಕ್ಷಿ ಈ ಬೆಕ್ಕು ಬಂದ ತಕ್ಷಣ ಹೇಗೆ ಅದು ಏನಪ್ಪಾ ಅಂತಂದ್ರ ಹೊರಗೆ ಬರ್ಲಿಲ್ಲ ಅಂತ ನಿಮ್ಮ ಪ್ರಶ್ನೆ.
ಏನಾರ ಸ್ಮೆಲ್ ಮೂಲಕ ಕಂಡು ಹಿಡಿತಾ? ಎದುರುಗಡೆ ಗಿಡದಾಗ ಕುಂತು ಗಂಡು ಪಕ್ಷಿ ಆ ಎಂಟ್ರೆನ್ಸ್ ಬಾಗಲನ್ನ ಈ ಹೆಣ್ಣು ಪಕ್ಷಿ ಹೋಗೋಕಿನ ಮೊದಲನ ಕಾಯ್ಕೊಂತ ಕುಂತಿರ್ತದ. ಅಕಸ್ಮಾತ್ ಇದು ಹೋದ ತಕ್ಷಣ ಯಾವ್ದಾರ ವೈರಿ ಹಾವು ಬೆಕ್ಕು ಬಂತಂದ್ರ ಒಂದು ಡಿಸ್ಟ್ರೆಸ್ ಕಾಲ್ ಕೊಡ್ತದ. ನಾ ಮತ್ತೆ ಹೊಳ್ಳಿ ಹೇಳೋ ಮಟ ನೀ ಹೊರಗ್ ಬರಬೇಡ ಅಂತ ಒಂದು ಡಿಸ್ಟ್ರೆಸ್ ಕಾಲ್ ಕೊಟ್ಟು ಅಲರ್ಟ್ ಮಾಡಿರ್ತದ. ಯಾವಾಗ ಈ ಹೆಣ್ಣು ಬೆಕ್ಕು ಹೋಗ್ತದಲ್ಲ ಹೊರಗ, ಎಂಟ್ರೆನ್ಸಿಗೆ ವೈರಿ ಪಡಿ ಹೋತು ಅಂತಂದ್ರ ಮತ್ತೊಂದು ಸಾಫ್ಟ್ ಕಾಲ್ ಕೊಟ್ಟು ವೈರಿ ಹೋಗಿದಾನ, ನೀನು ಹೊರಗ್ ಬರ್ಬೋದು ಅಂತ ಹೇಳಿ ಕಾಲ್ ಮೂಲಕ, ತನ್ನ ಒಂದು ಧ್ವನಿಯ ಮೂಲಕ, ಸಂಜ್ಞೆ ಮೂಲಕ ಆ ಹೆಣ್ಣು ಪಕ್ಷಿಯನ್ನ ಈ ಸಮಯದಲ್ಲಿ ಸಂರಕ್ಷಣೆ ಮಾಡಿ ಮುಂದೆ ತಮ್ಮ ಸಂತತಿಗೂ ಧಕ್ಕೆ ಆಗಲಾರ್ದಂಗ ತಲೆತಲಾಂತರದಿಂದ ಆ ಒಂದು ಮರದ ಮಣ್ಣಿನ ದಿಮ್ಮಿಯಲ್ಲೇ ಏನಪ್ಪಾ ಅಂತಂದ್ರೆ ಗೂಡುಗಳನ್ನ ಮಾಡ್ಕೊಂಡು ಅವು ಸಂರಕ್ಷಣೆ ಮಾಡ್ಕೊಂಡು ಬಂದವಲ್ಲ, ತಲತಲಾಂತರ ಲಕ್ಷಾಂತರ ವರ್ಷದಿಂದ ತನ್ನ ಸಂತತಿಯನ್ನು ಉಳಿಸ್ಕೊಂಡು ಬಂದಲ್ಲ, ಎಷ್ಟೊಂದು ಜಾನ ಇರ್ಬೋದು ನಮ್ಮ ಪಕ್ಷಿಗಳು. ಇಂಥ ಅದ್ಭುತ ವಿಷಯಗಳನ್ನು ತಿಳಿಲಿಕ್ಕೆ ಸ್ನೇಹಿತರೆ, ಎಸ್ಪೆಷಲಿ ಶಾಲಾ ಮಕ್ಕಳಿಗೆ ಈ ವಿಷಯವನ್ನ ತಲುಪಿಸುವಂತ ಕೆಲಸ ಮಾಡಿ. ಇದು ಪಠ್ಯ ಮತ್ತು ಏನಪ್ಪಾ ಅಂತಂದ್ರ ಈ ರೋಚಕ ಪಕ್ಷಿಗಳ ವಿಷಯ ಎರಡೂ ಕೂಡ್ಕೊಂಡು ಹೋಗುವಂತ ನಮ್ಮ santata ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಾಲಕರು ಮತ್ತು ಶಾಲಾ ಮಕ್ಕಳು ದಯವಿಟ್ಟು ನಮ್ಮನ್ನು ಫಾಲೋ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ನಾನು ನಿಮ್ಮ Prakash Goudar, ಪಕ್ಷಿ ಮಿತ್ರ ಸ್ನೇಹಿತ ನಾಗರಾಜನೊಂದಿಗೆ santata YouTube channel. ಧನ್ಯವಾದಗಳು.